ನನ್ನ ಪ್ರೀತಿಯ ಸ್ನೇಹಿತರೆ, ಇವಾಗ ನಾನು ಇರೋ ಪ್ರಾಂತ್ಯ ಸಿರಾಕುಸ್ನ ಹತ್ತಿರದಲ್ಲಿರ್ತಕ್ಕಂತಹ ಒಂದು ಮೌಂಟ್ ಎಟ್ನಾ. ಸೊ ನೀವು ನೋಡ್ತಾ ಇರ್ಬೋದು ಮೌಂಟ್ ಎಟ್ನಾ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ. ಇಲ್ಲಿ ಹೊಗೆ ಕೂಡ ಬರ್ತಾ ಇದೆ. ಇದು ಪ್ರಪಂಚದ ಸಕ್ರಿಯವಾದ ವೆರಿ ಆಕ್ಟಿವ್ ವಾಲ್ಕ್ಯಾನಿಕ್ ಮೌಂಟೇನ್, ಅಂದರೆ ಸಕ್ರಿಯವಾಗಿರ್ತಕ್ಕಂಥ ಜ್ವಾಲಾಮುಖಿ ಪರ್ವತ. ಸಿರಾಕುಸ್ ಬಗ್ಗೆ ಅಪೋಸ್ತಲರ ಕೃತ್ಯಗಳು ಅಧ್ಯಾಯ ಹದಿನೆಂಟು ಮತ್ತು ವಾಕ್ಯ ಹನ್ನೆರಡರಲ್ಲಿ, ಸಾರಿ, ಅಪೋಸ್ತಲರ ಕೃತ್ಯಗಳು ಹದಿನ ಅಧ್ಯಾಯ ಇಪ್ಪತ್ತೆಂಟು, ಹದಿನೆಂಟಲ್ಲ ಇಪ್ಪತ್ತೆಂಟು ವಾಕ್ಯ ಹನ್ನೆರಡರಲ್ಲಿ ನಮಗೆ ಸಂತ ಪ್ರೇಷಿತ ಪೌಲರು ಹಡಗು ದುರಂತ ಆಗಿ ಮಾಲ್ಟಾದಿಂದ ಸಿರಾಕುಸಿಗೆ ಬರ್ತಾರೆ. ಈ ಮಾಲ್ಟಾದ ಕಥೆಯನ್ನೆಲ್ಲ ನಾನು ನಿಮಗೆ ಹೇಳ್ತಾ ಇದ್ದೆ ಮಾಲ್ಟಾದಲ್ಲಿ ಹೋದಾಗ. ಈಗ ಮಾಲ್ಟಾದಿಂದ ಸಿರಾಕುಸಿಗೆ ಬಂದಿದ್ದೀನಿ. ಸೊ ಅಧ್ಯಾಯ ಇಪ್ಪತ್ತೆಂಟು ಹನ್ನೆರಡರಲ್ಲಿ ಇಂಗ್ಲೀಷಲ್ಲಿ ಹೇಳೋದಿದ್ರೆ, we put in at Syracuse and stayed there for three days ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಈ ಸಿರಾಕುರು ದಿನಗಳ ಕಾಲ ನಾನು ಇದ್ದೆ ಅಲ್ಲಿ ಅಂತ ಹೇಳಿದರೆ, ಈಗ ಸಿರಾಕುಸ್ನಾಗ ನಾನು ಹೋಗ್ತೀನಿ, ಅಲ್ಲಿ ಈ ಮೌಂಟ್ ಎಟ್ನಾ ನೋಡ್ತೀನಿ. ಈಗ ಮೌಂಟ್ ಎಟ್ನಾ ಬಗ್ಗೆ ಹೇಳ್ತೀನಿ. ಇದೊಂದು ಸಕ್ರಿಯ ಜ್ವಾಲಾಮುಖಿ ಪರ್ವತ. ಲೆಕ್ಕ ಹಾಕಿ, ಐದು ಲಕ್ಷ ವರ್ಷಗಳ ಹಿಂದೆ ಈ ಪರ್ವತ ಫಾರ್ಮೇಷನ್ ಆಗಿದೆ. ಇಲ್ಲಿರ್ತಕ್ಕಂಥದ್ದು ಎಲ್ಲ ಮಣ್ಣು, ಕಲ್ಲು ಇವೆಲ್ಲ ನೀವೇನು ನೋಡ್ತಾ ಇದ್ದೀರಾ ಈ ಪ್ರಕೃತಿದು, ಇದಿಷ್ಟು ಕೂಡ ಲಾವಾದಿಂದ ಆಗಿದೆ. ಈಗ ಹತ್ರದಲ್ಲಿ ಹೋದರೆ, ಮೌಂಟ್ ಎಟ್ನಾ ಹತ್ರ ಅಲ್ಲಿ ಏನಿದೆ ಸಕ್ರಿಯ ಜಾಗಕ್ಕೆ ಹೋದರೆ ಸಾವಿರದ ಇನ್ನೂರು ಡಿಗ್ರಿ ಅಂತ ಹೇಳಿದ್ರೆ ಲೆಕ್ಕಾಕಿ, ನೂರು ಡಿಗ್ರಿಯಲ್ಲಿ ನೀರು ಹಾಗೆ ಕುದಿಯಕ್ಕೆ ಸ್ಟಾರ್ಟ್ ಆಗಿ ಹವೆ ಬರುತ್ತೆ. ಸಾವಿರದ ಇನ್ನೂರು ಡಿಗ್ರಿಯಲ್ಲಿ ಇಲ್ಲಿರ್ತಕ್ಕಂಥ ಈ ಕಲ್ಲು, ಮಣ್ಣು, ಚಿನ್ನ, ಎಲ್ಲ ಲೋಹಗಳು, ನಾವೇನು ಈ ಕೆಮಿಸ್ಟ್ರಿಯಲ್ಲಿ ಪೀರಿಯಾಡಿಕ್ ಟೇಬಲ್ಸ್ ಓದಿದ್ವೋ ಅದರಲ್ಲಿರ್ತಕ್ಕಂಥ ಎಲ್ಲ ಲೋಹಗಳು ಕೂಡ ದ್ರವರೂಪದಲ್ಲಿ ಇರುತ್ತೆ. ನಮ್ಮನ್ನೆಲ್ಲ ಇಲ್ಲಿಗೆ, ಇಲ್ಲಿ ಸರಿಯಾದ ರೋಡ್ ಇಲ್ಲ, ಇಂಥ ಒಂದು ವೆಹಿಕಲ್ ಇದೆಯಲ್ಲ ಫ್ಯೂನಿಕ್ಯುಲಾರ್ ಅಂತ ಹೇಳಿ ಇದರಿಂದ ಕರ್ಕೊಂಬಂದಿದ್ದಾರೆ. ಯಾಕಂದರೆ ಇದು ಫ್ಯೂನಿಕ್ಯುಲಾರ್ ವ್ಯವಸ್ಥೆ ಅಂತ ಹೇಳಿದರೆ ಈ ಕೇಬಲ್ ಕಾರ್ ಏನಿದೆ ಇವತ್ತು ಹಾಳಾಗಿದೆಯಂತೆ, ಹಾಗಾಗಿ ಅದ್ರ ಬದಲಾಗಿ ನಾವು ಜೀಪಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದಾರೆ. ಸೊ ನೀವು ನೋಡ್ಬೋದು, ಈ ಒಂದು ಪ್ರದೇಶ ಐದು ಲಕ್ಷ ವರ್ಷಗಳ ಹಿಂದೆ ಆಗಿದೆ. ಇಲ್ಲಿ ಹತ್ತಿರದಲ್ಲಿ ಭೂಗರ್ಭ ಶಾಸ್ತ್ರ ತಜ್ಞರು, ಅಂದರೆ ಜಿಯಾಲಜಿಸ್ಟ್ ಅಂತ ಕರೀತಾರೆ. ಜಿಯಾಲಜಿಸ್ಟ್ ಅಂದಾಗ ನನಗೆ ನೆನಪಾಗೋದು ನಮ್ಮ ಕರ್ನಾಟಕದ ಕವಿ ನಿಸಾರ್ ಅಹಮದ್ರವರು. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳಕಿನಲ್ಲಿ ಸಹ್ಯಾದ್ರಿಯ ಲೋಹ ದಡಿಯ ಅಂತ ಹೇಳಿ, ಸರಿಯಾಗಿ ಬರ್ತಾ ಇಲ್ಲ. ಅವರು ಸಹ್ಯಾದ್ರಿಯ ಅಂತ ಹೇಳಿದಾಗ ಸಹ್ಯಾದ್ರಿ ಕಾಲೇಜ್ನಲ್ಲೇ ಪ್ರೊಫೆಸರ್ ಆದವರು ಯಾರು? ಕವಿ ನಿಸಾರ್ ಅಹಮದ್ರವರು. ಸೊ ಕವಿ ನಿಸಾರ್ ಅಹಮದ್ರವರು ಈ ಈ ಕವನವನ್ನು ಬರೆದಿದ್ರು, ಜಿಯಾಲಜಿಸ್ಟ್ ಆಗಿದ್ದರು ಅವರು, ಸೈಂಟಿಸ್ಟ್ ಆ್ಯಕ್ಚುಲಿ, ಭೂಗರ್ಭಶಾಸ್ತ್ರ ತಜ್ಞರು. ಇಲ್ಲಿ ಹಲವಾರು ಭೂಗರ್ಭಶಾಸ್ತ್ರ ತಜ್ಞರು ಇಲ್ಲಿ ಕೂತ್ಕೊಂಡು ಸ್ಟಡಿ ಮಾಡ್ತಾ ಇದ್ದಾರೆ. ತುಂಬ ಆ್ಯಂಟೆನಾಸ್ಗಳನ್ನು ನೋಡಿದ್ದೀನಿ, ಲ್ಯಾಬೊರೇಟರೀಸ್ಗಳನ್ನು ನಾನು ನೋಡಿದ್ದೀನಿ.
ಯಾಕೆ ಸ್ಟಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಆ್ಯಕ್ಟಿವ್ ವಾಲ್ಕ್ಯಾನಿಕ್ ಎರಪ್ಷನ್ಸ್ ಏನಾದರೂ ಆಗತ್ತಾ, ಆದಾಗ ಪ್ರವಾಸಿಗರಿಗೆ ತೊಂದರೆ ಆಗತ್ತಾ? ಯಾಕಂದರೆ ಇದುವರೆಗೆ ಎಪ್ಪತ್ತಾರು ಜನ ಈ ವಾಲ್ಕ್ಯಾನಿಕ್ ಎರಪ್ಷನ್ಸಲ್ಲಿ ಸತ್ತೋಗಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಗೈಡು ಲೋರೆದಾನ ಅವರು ಹೇಳ್ತಾ ಇದ್ರು. ಈಗ ನಾನು ವಾಪಸ್ ಹೋಗಬೇಕಾಗಿದೆ. ಸೊ ಇನ್ನೊಂದು ಸ್ವಲ್ಪ ಕೆಲವೇ ಕೆಲವು ಇಲ್ಲಿಗೆ ಚಾರಣ ಕೂಡ ಮಾಡಿದೆ. ಭಾಳಷ್ಟು ಜನ ಇಲ್ಲಿ ಇದ್ದೀರಾ, ಇಲ್ಲಿ ನೋಡ್ತಾ ಇದ್ದೀರಾ, ಇವರೆಲ್ಲ ಚಾರಣ ಮಾಡೋಕ್ಕೆ ಇಲ್ಲಿ ಬಂದಿದ್ದಾರೆ. ಸೊ ಚಾರಣ ಮುಗಿಸ್ಕೊಂಡು ಈಗ ವಾಪಸ್ಸು ಸಿರಾಕುಸ್ಗೆ ವಾಪಸ್ ನಾವು ರಿಟರ್ನ್ ಆಗಬೇಕಾಗಿದೆ. ಸಿರಾಕುಸಿಗೆ ಹೋಗಬೇಕು. ಅಲ್ಲಿ ಸಂತ ಪೌಲರು ಎಲ್ಲಿದ್ದರು ಅದನ್ನು ಸ್ವಲ್ಪ ವಿಶೇಷವಾಗಿ ನೋಡಬೇಕು. ಈ ಜ್ವಾಲಾಮುಖಿ ಪರ್ವತ ಬಗ್ಗೆ ಹೇಳಬೇಕಾದ್ರೆ ಇದು ಎಕ್ಸಾಕ್ಟ್ಲಿ ಯುರೋಪ್ ಮತ್ತು ನೋಡಿ ಇಲ್ಲಿ ಬರ್ತಾ ಇದೆ ವೆಹಿಕಲ್ ಕೂಡ. ಯುರೋಪ್ ಮತ್ತು ಇದೇ ವೆಹಿಕಲಲ್ಲಿ ನಮ್ಮನ್ನು ಕರ್ಕೊಂಬಂದಿದ್ರು. ಈ ವೆಹಿಕಲ್ ಚಕ್ರಗಳು ನೋಡಿ ಹೆಂಗಿದೆ, ಓಹ್ ಯಪ್ಪ. ಸೊ ಎಲ್ಲ ಡಸ್ಟು ಧೂಳು, ಈ ಪ್ರಯಾಣ ಪೂರ್ತಿ ಧೂಳೋ ಧೂಳಿತ್ತು ನಮಗೆ. ಸೊ ಈ ವೆಹಿಕಲ್ ಬರ್ತಾ ಇದೆ, ನಾನು ಈಗ ಹೋಗ್ಬೇಕು. ಸೊ ಆ ವೆಹಿಕಲ್ ಇದು ಯುರೋಪ್ ಮತ್ತು ಸ ಎಕ್ಸಾಕ್ಟ್ಲಿ ಈ ಆಫ್ರಿಕಾ ಖಂಡಗಳ, ಯುರೋಪ್ ಮತ್ತು ಆಫ್ರಿಕಾ ಖಂಡಗಳಿದೆಯಲ್ಲ ಅವುಗಳ ಮಧ್ಯದಲ್ಲಿ ಇರ್ತಕ್ಕಂಥ ಈ ಕ ಅಲ್ಲಿ ಫಾರ್ಮೇಷನ್ ಆಗಿದೆ ಅಂತ ಹೇಳಿದ್ರೆ, ಮುಂಚೆ ಭೂಮಿ ಖಂಡಗಳಾಗಿರಲಿಲ್ಲ, ಒಂದೇ ಒಂದು ಪ್ರದೇಶ ಇತ್ತು. ಆದರೆ ಆ ಭೂಮಿ ಖಂಡಗಳಾದ ತಕ್ಷಣ ಅಲ್ಲಿ ಯಾವುದು ಡಿವೈಡ್ ಆಯಿತೋ ಆ ಡಿವಿಷನ್, ಈ ಭಾಗ ಏನಿದೆ ಈ ಬಾರ್ಡರ್ ಲೈನು, ಆ ಬಾರ್ಡರಲ್ಲಿ ಸಂಪೂರ್ಣ ಆ್ಯಕ್ಟಿವಿಟೀಸ್ ಇರುತ್ತೆ. ಆ ಸಂಪೂರ್ಣ ಆ್ಯಕ್ಟಿವಿಟೀಸ್ ಇರೋದನ್ನು ನಾವು ನೋಡ್ತಾ ಇರ್ತೀವಿ. ಹಾಗಾಗಿ ಇಲ್ಲಿ ಭೂಕಂಪ, ಒಂದು ಪ್ರಬಲವಾದ ಭೂಕಂಪ ಕೂಡ ಆಗಿ ಎಂಟೈರ್ ಸಿಸಿಲಿ ಪಟ್ಟಣನೇ ನಾಶ ಆಗೋಗಿತ್ತು, ಪ್ರಾಂತ್ಯ, ಭಾಳಷ್ಟು ಜನ ಸತ್ತೋಗಿದ್ರು. ಸೊ ಹಾಗಾಗಿ ಇಲ್ಲಿ ತುಂಬ ಆ್ಯಕ್ಟಿವಿಟೀಸ್ ಇರುತ್ತೆ. ಯಾಕಂದರೆ ಇಲ್ಲಿ ಇರ್ತಕ್ಕಂಥ ಗಡಿ ಭಾಗ ಆಫ್ರಿಕಾ ಮತ್ತು ಯುರೋಪ್ ಎರಡು ಕಾಂಟಿನೆಂಟ್ಗಳು, ಎರಡು ಖಂಡಗಳು ಸೇರುವಂಥ ಭಾಗದಲ್ಲಿ ಈ ಮೌಂಟ್ ಎಟ್ನಾ ಫಾರ್ಮೇಷನ್ ಆಗಿದೆ. ಎಷ್ಟು ಪ್ರಕೃತಿಯ ಅದ್ಭುತ ಅಲ್ಲ ಈ ಪ್ರಕೃತಿಯ ಶಕ್ತಿ, ಪ್ರಕೃತಿಯ ವಿಸ್ಮಯ, ಇದರ ಮುಂದೆ ನಮ್ಮದೇನಿದೆ? ಸೊ ದೇವರ ಲೀಲೆ, ದೇವರ ಫಾರ್ಮೇಷನ್, ಸೃಷ್ಟಿಕರ್ತನ ಸೃಷ್ಟಿ ಎಷ್ಟು ಅದ್ಭುತವಾಗಿದೆ ಅನ್ನೋದನ್ನು ಉದಾಹರಣೆಯಾಗಿ ಮೌಂಟ್ ಎಟ್ನಾ ಜೀವಂತವಾಗಿ ಸಕ್ರಿಯ ವಾಲ್ಕ್ಯಾನಿಕ್ ಆಗಿ, ಸೊ ಮನ ನರಮಾನವ ನೀನು ಈ ಪ್ರಕೃತಿಯ ಮುಂದೆ ಏನೂ ಇಲ್ಲ, ದೇವರ ಮುಂದೆ ಏನೂ ಇಲ್ಲ ಅನ್ನೋದನ್ನು ಮತ್ತೆ ಮತ್ತೆ ಸೂಚಿಸಲಿಕ್ಕೆ ಮೌಂಟ್ ಎಟ್ನಾ ಪರ್ವತ ಇದೆ. ಮೌಂಟ್ ಎಟ್ನಾ ಪರ್ವತ ಗ್ರೀಕ್ ಪುರಾತನ ಯುಗದಲ್ಲಿ, ಯಾಕಂದರೆ ಗ್ರೀಕ್ರವರು ಮುಂಚೆ ಕ್ರೈಸ್ತ ಧರ್ಮ ಸ್ವೀಕಾರ ಮಾಡೋಕ್ಕೂ ಮುಂಚೆ, ಈಗ ಗ್ರೀಕ್ ಸಂಪೂರ್ಣವಾಗಿ ಕ್ರೈಸ್ತ ಧರ್ಮವನ್ನು ಸ್ವೀಕಾರ ಮಾಡಿದ್ದಾರೆ ಅವರು, ಅವ್ರಿಗೆ ಅದಕ್ಕೂ ಮುಂಚೆ ಅಲ್ಲಿ ಜ್ಯೂಯುಸ್ಸು, ಅಥೇನಾ, ಮೌಂಟ್ ಎಟ್ನಾ ಕೂಡ ಈ ಬೆಂಕಿಯ ದೇವರ ತಾಣ ಅಂತ ಹೇಳ್ಬಿಟ್ಟು ಕರೀತಾರೆ. ಅದನ್ನು ಹೆಪಾಸಿಸ್ ಅಂತ, ಹೆಪಾಸಿಸ್ ಹೆಪೈ ಹೆಪೈಸ್ಟಸ್ ಅಂತ ಹೇಳ್ಬಿಟ್ಟು ದೇವರು ಕರೆಕ್ಟಾಗಿ ಹೇಳದಿದ್ರೆ. ಸೊ ಹೆಪೈಸ್ಟಸ್ ಬೆಂಕಿಯ ದೇವರು ಗ್ರೀಸ್ ಪ್ರಕಾರ. ಆ ಬೆಂಕಿಯ ದೇವರನ್ನು ಅವರು ನೋಡಲಿಕ್ಕೋಸ್ಕರ ಇದ್ದಾರೆ. ಬಸ್ ಇಲ್ಲಿ ಸ್ಟಾರ್ಟ್ ಆಗತ್ತೆ, ನಾನು ಹೋಗ್ತಾ ಇದ್ದೀನಿ. ಸೊ ಅಲ್ಲಿಗೆ ನಾನು ಮತ್ತೆ ಹೋಗಿ ಸಿರಾಕುಸ್ನಿಂದ ನಿಮಗೆ ಮತ್ತೆ ನಾನು ಭೇಟಿ ಆಗ್ತೀನಿ. ಬಾಯ್ ಬಾಯ್.